ಹಾಗೂ ಹೊರ ಜಿಲ್ಲೆಯಿಂದಲೂ ಸಹ ಆಗಮಿಸಿರುವಂಥ ಆತ್ಮೀಯ ರೈತ ಬಾಂಧವರೇ, ಸೊ ಇಲ್ಲಿ ನಾನು ಸಾಮಾನ್ಯವಾಗಿ ಬೇರೆ ಕಡೆ ರೈತರು ಸೇರಿದ ರೀತಿಯಲ್ಲಿ ಮಾತಾಡುವಂಥದ್ದು ಇಲ್ಲಿ ಅವಶ್ಯಕತೆ ಇಲ್ಲ ಅಂತ ನಾನಾದರೂ ಅಂದ್ಕೊಳ್ತೀನಿ.
ಬರ್ತಾ ಇದೆಯಾ? ಬೇಕಾ?
ನಮ್ಮಲ್ಲಿ ಇಷ್ಟು ಯೋಜನೆಗಳಿದ್ದಾವೆ. ಇಲ್ಲಿ ಬಂದು ಸೇರಿರುವಂಥ ರೈತರು ಏನು ರಾಧಾಕೃಷ್ಣ ಅವರು ಅವರಿಗೆ ಸಿಕ್ಕಿರುವಂಥ ಜಾಗದಲ್ಲಿ ಸಮಗ್ರವಾಗಿ ಎಲ್ಲ ಬೆಳೆಗಳನ್ನ, ನನಗೂ ಇವತ್ತೇ ಹೊಸದು, ನಾನು ಅವ್ರ ಬಗ್ಗೆ ಜಾಸ್ತಿನೂ ಸಹ ವಿಷಯ ತಿಳ್ಕೊಂಡಿರಲಿಲ್ಲ. ಈಗ ನೋಡ್ತಾ ನೋಡ್ತಾನೆ ಮಾತಾಡಬೇಕು. ಎಲ್ಲ ರೀತಿಯ ಬೆಳೆಗಳನ್ನ ಬೆಳೆದು ಏನು ಕೃಷಿ ಲಾಭದಾಯಕ ಆಗಬೇಕು ಅಂತಂದರೆ ಕಡಿಮೆ ಒಳ ಸುರಿಯುವಿಕೆ, ಬೇರೆ ಕಡೆಯಿಂದ ನಾವೇನು ಜಾಸ್ತಿ ಪರಿಕರಗಳನ್ನ ತರಬಾರ್ದು. ನಮ್ಮ ಸ್ವಂತ ಭೂಮಿಯಲ್ಲೇ ಕೃಷಿಗೆ ಅವಶ್ಯಕತೆ ಇರುವಂಥ ಎಲ್ಲ ಪರಿಕರಗಳನ್ನ ಉತ್ಪಾದನೆ ಆಗ್ತವೆ. ಕೃಷಿಗೆ ಹೊಸ ಪರಿಕರಗಳು ಬೇರೆ ಕಡೆಯಿಂದ ತರುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ನಾವು ವ್ಯವಸಾಯ ಮಾಡಿದ್ರೆ ಕೃಷಿನೂ ಸಹ ಲಾಭದಾಯಕ ಆಗ್ಬೋದು ಅನ್ನುವಂಥ ವಸ್ತುಸ್ಥಿತಿನ ತಮಗೆಲ್ಲರಿಗೂ ತೋರಿಸ್ಕೊಡುವ ಒಂದು ಪ್ರಯತ್ನ ಮಾಡಿದ್ದಾರೆ. ಮತ್ತು ಅದರಲ್ಲೂ ಸಹ ತಾವೆಲ್ಲರೂ ಇಷ್ಟು ಜನ ಸೇರಿರುವಂಥದ್ದು, ಮಾತಾಡಿರುವಂಥದ್ದು ನೋಡಿದ್ರೆ ಯಶಸ್ವಿನೂ ಸಹ ಆಗಿದ್ದಾರೆ. ಅದನ್ನು ಒಂದು ಅನುಕರಣೀಯವಾದಂಥರ ಮಾದರಿ ಅಂತ ಅಂದ್ಕೊಳ್ತಾ, ಪ್ರತಿ 50-100 ವರ್ಷಗಳಿಗೆ ಒಂದೊಂದ್ಸಲಿ ಕೃಷಿ ಪದ್ಧತಿಗಳು ಬದಲಾವಣೆ ಆಗ್ತವೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಮಂಡ್ಯ ಜಿಲ್ಲೆ ಕನ್ನಂಬಾಡ ಆಗಲಿ, ಕನ್ನಂಬಾಡಿ ಕಟ್ಟೆ ಕಟ್ಟಲಿಕ್ಕೆ ಮೊದಲೇ ಎಲ್ಲನೂ ಸಹ ಮಂಡ್ಯ ಜಿಲ್ಲೆಯಲ್ಲಿ ಇವಾಗೇನು 2 ಲಕ್ಷ ಹೆಕ್ಟೇರ್ನಲ್ಲಿ, ಅಂದರೆ 5 ಲಕ್ಷ ಎಕರೆನಲ್ಲಿ 2.5 ಲಕ್ಷ 3 ಲಕ್ಷ ಎಕರೆವರೆಗೆ ಇವಾಗ ಪ್ರಸ್ತುತ ನೀರಾವರಿ ಇದೆ. ಉಳಿಕೆ ಮಳೆಯಾಶ್ರಿತ ಇದೆ. ಮಳವಳ್ಳಿ, ನಾಗಮಂಗಲ, KR ಪೇಟೆ ಬಹುತೇಕ ಮಳೆಯಾಶ್ರಿತ ಇದೆ. ಇನ್ನು ಶ್ರೀರಂಗಪಟ್ಟಣ, ಪಾಂಡವಪುರ 90ರಷ್ಟು, ಮಂಡ್ಯ ಒಂದು 60-70, ಮದ್ದೂರು, ಮಳವಳ್ಳಿ 50ಕ್ಕೂ ಅಷ್ಟು ಪ್ರದೇಶದಲ್ಲಿ ನೀರಾವರಿ ಇದೆ. ಎಲ್ಲ ಕಡೆ ಮಳೆ ಆಶ್ರಿತ ಬೆಳೆಗಳೇ ಇದ್ವು. ಸುತ್ತಮುತ್ತ ಜಿಲ್ಲೆ ಬೆಂಗಳೂರು ಒಳಗೊಂಡಂತೆ ರಾಮನಗರ ಆಗ್ಬೋದು, ಮೈಸೂರು ಆಗ್ಬೋದು, ಏನು 10-15 ವರ್ಷಗಳ ಒಮ್ಮೆ ತುಂಬ ದೊಡ್ಡ ದೊಡ್ಡ ಮಟ್ಟದ ಬರಗಾಲ ಬಂದಾಗ ಇಲ್ಲಿಂದ ಬೇರೆ ಕಡೆ ಹೋಗಿ ಕೃಷಿನಲ್ಲಿ ಆಹಾರಕ್ಕೆ, ಊಟಕ್ಕೆ ಸಹ ತೊಂದರೆ ಆಗಿ ಬೇರೆ ಕಡೆ ವಲಸೆ ಹೋಗಿರುವಂಥದ್ದು ನಾವು ನೋಡ್ತಿದ್ದೀವಿ. ಬೆಂಗಳೂರಿನಲ್ಲಿ 2-3 ನಗರ ನಾಗಮಂಗಲದವರು, ಬಾಂಬೆನಲ್ಲಿ KR ಪೇಟೆನವರು, ರಾಮನಗರದಲ್ಲೂ ಸಹ ಬಹುತೇಕ ನಾಗಮಂಗಲ, ಮದ್ದೂರು ಈ ಕಡೆಯವರನ್ನೇ ವಲಸೆ ಹೋಗಿ ಅಲ್ಲೂ ಬದುಕನ್ನು ಕಟ್ಕೊಳ್ಳುವಂಥದ್ದು ನಾವು ನೋಡಿದ್ದೀವಿ. ನಂತರ ಕನ್ನಂಬಾಡಿ ಕಟ್ಟೆ ಆಯಿತು. ಸೊ ಮೊದಮೊದಲು ಎಲ್ಲಿ ನೀರಾವರಿ ವ್ಯವಸ್ಥೆಗಳು ಬಂದವು ಅಲ್ಲಿ ಜೀವನ ಶೈಲಿ, ಬೆಳೆ ಪದ್ಧತಿಗಳೇನು ಭತ್ತ, ಕಬ್ಬು ಬೆಳೆಗಳು ಬಂದವು. ಪ್ರಾರಂಭ 50-60 ವರ್ಷಗಳಲ್ಲಿ ಲಾಭದಾಯಕತೆ ಕಂಡಿದ್ದಾರೆ. ಭತ್ತದಲ್ಲಾಗ್ಬೋದು, ಕಬ್ಬಿನಲ್ಲಾಗ್ಬೋದು. ಅವರ ಜೀವನ ಶೈಲಿ, ಮಾತುಗಾರಿಕೆಯೂ ಸಹ ಬದಲಾವಣೆ ಆಗಿದ್ದಾವೆ. ಮಳೆ ಆಶ್ರಿತ ಪ್ರದೇಶಗಳಿಗೆ ಎಣ್ಣೆ ತರ್ತಾ ಇರಲಿಲ್ಲ, ಅಲ್ಲಿಗೆ ಎಣ್ಣೆ ಕೊಡ್ತಿರ್ಲಿಲ್ಲ.
ತುಂಬ ವೈಭವಯುತವಾಗಿ ಎಲ್ಲ ಹಬ್ಬಗಳು ಹರಿದಿನಗಳನ್ನು ಸಹ ಚೆನ್ನಾಗಿ ಮಾಡಿ ಬದುಕನ್ನು ಕಟ್ಕೊಂಡಿದ್ದಂಥದ್ದು ಸಹ ನಾವು ನೋಡಿದ್ದೀವಿ. ಇಲ್ಲಿ ಹಳೆಯ ರೈತರು ಮಾತಾಡ್ತಿರ್ತಾರೆ, 4-5 ಎಕರೆ ಕಬ್ಬಿನಲ್ಲಿ ಅವರು 2 ವರ್ಷ ದುಡ್ಡಿಟ್ಟರೆ ಮೈಸೂರಿನಲ್ಲಿ ಸೈಟ್ ತಗೋಬೋದಿತ್ತು, ಪ್ರೀಮಿಯರ್ ಪದ್ಮಿನಿ ಕಾರ್ ತರ್ತಿದ್ರು. ಆ ರೀತಿಯ ಜೀವನ ಆಗ್ತಾ ಇತ್ತು. ಮತ್ತು ಬೇರೆಗಳು ಸಹ ಹಬ್ಬ ಹರಿದಿನಗಳಿಗೂ ಸಹ ಖರ್ಚು ವೆಚ್ಚ ಜಾಸ್ತಿ ಆದವು. ಬೇಗ ಮಕ್ಕಳಿಗೆ ಮದುವೆ ಮಾಡೋಕ್ಕೆ ಶುರು ಆಯಿತು. ಜಾಸ್ತಿ ಸಂಖ್ಯೆ ಮಕ್ಕಳುಗಳು ಸಹ ಆದವು. ಒಣ ಬೆಳೆ ಸಾಯಿಗಾರರು ಇಬ್ಬರು ಮಕ್ಕಳಿಗಿದ್ರೆ ಇಲ್ಲಿ 3 ಜನ 4 ಜನ ಮಕ್ಕಳು. ಸೊ ಈ ನೀರಾವರಿ ಪ್ರದೇಶದಲ್ಲಿ ಇವಾಗ ಭೂಮಿ ಒಡೆತನ ಕಡಿಮೆ ಆಗಿದೆ. 37 ಕುಂಟೆ ಪ್ರತಿ ರೈತರಿಗೆ ಬರೀ 37 ಕುಂಟೆ ಇದೆ. ಆ 37 ಕುಂಟೆದು 3ರಿಂದ 4 ಕಡೆ ಇದೆ. ಅದು ಸ್ಪಷ್ಟವಾಗಿ ಯಾವ ಬೆಳೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ತೀರ್ಮಾನ ತಗೊಳ್ಳುವಂಥದ್ದು ಕಷ್ಟ. ಆವಾಗ ನೀರಾವರಿ ಪ್ರದೇಶಕ್ಕೆ ಏನು ನಾಗಮಂಗಲ ಆಗ್ಬೋದು, ದುದ್ದದ ಮೇಲ್ಗಡೆ ಆಗ್ಬೋದು, ಜಕ್ನಳ್ಳಿ ಆಗ್ಬೋದು, ಮಳವಳ್ಳಿಯಿಂದ ಬಂದು ವ್ಯವಸಾಯ ಮಾಡಿಕೊಡ್ತಾ ಇದ್ರು ಕಬ್ಬು ಭತ್ತ ನಾಟಿಗೆ. ಈಗ ಬದಲಾವಣೆ ಆಗಿದೆ. ಅಲ್ಲಿ ಬೋರ್ವೆಲ್ ಹಾಕೊಂಡ್ರು, ಬೇರೆ ಬೇರೆ ಬೆಳೆಗಳು ಅವ್ರಿಗೆ ಇಚ್ಛೆ ಅನುಸಾರ ಬೆಳೆಗಳು ಆಯ್ಕೆ ಮಾಡಿಕೊಂಡ್ರು, ತೋಟಗಾರಿಕೆಗೆ ಹೋದರು, ಸಮಗ್ರ ಕೃಷಿಗಳನ್ನ ಅಳವಡಿಸ್ಕೊಂಡ್ರು, ಅಲ್ಲಿ ಅವಕಾಶಗಳಾದವು. ಅಲ್ಲಿ ಈಗ ಲಾಭದಾಯಕ ಜಾಸ್ತಿ ಆಗ್ತಾ ಇದೆ. ಭತ್ತ ಕಬ್ಬಿನಲ್ಲಿ ಏನು ಸಿಗ್ತಾ ಇಲ್ಲ. ಸರಾಸರಿ ಇಳುವರಿ ಬರ್ತಾ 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 ಕಬ್ಬಿನಲ್ಲಿ ಆಗ್ಬೋದು, ಭತ್ತದಲ್ಲಿ ಆಗ್ಬೋದು, ಕಡಿಮೆ ಆಗ್ತಾ ಇದೆ. ಈಗ ನಮ್ಮ ಕಣ್ಣು ಮುಂದೆನೇ 10-12 ವರ್ಷದ ನೋಡಿಕೊಂಡ್ರೆ 2011-12ರಲ್ಲಿ 25 ಕ್ವಿಂಟಲ್ ಸರಾಸರಿ ಇತ್ತು ಇಳುವರಿ ಭತ್ತದ್ದು. ಈಗ 18 ಕ್ವಿಂಟಲ್ಗೆ ಇಳಿದೋಗಿದೆ ಕಳೆದ 12-13 ವರ್ಷಕ್ಕೆ. ಸೊ ಈಗ ನಾವು ಪುನಃ ಹಿಂತಿರುಗಿ ನೋಡಬೇಕಾದಂಥ ಪರಿಸ್ಥಿತಿ. ಸೊ ಇವತ್ತು 2-3 ವರ್ಗ ಇದೆ ಕೃಷಿಕರಲ್ಲೂ ಸಹ. ರಾಸಾಯನಿಕ ಕೃಷಿನಲ್ಲೂ ಸಹ ಸಮಗ್ರ ಕೃಷಿ ಅಳವಡಿಸ್ಕೊಂಡಿರೋರು, ಅಂದರೆ ಅನಿವಾರ್ಯ ಅಂದಾಗ ರಸಗೊಬ್ಬರಕ್ಕೆ ಹೋಗುವಂಥದ್ದು, ತುಂಬ ಅವಶ್ಯಕತೆ ಅಂದಾಗ ಕೀಟನಾಶಕ ಬಳಕೆಗೆ ಹೋಗುವಂಥದ್ದು. ಇನ್ನು ಕೆಲವರು ನಾನು ಕೀಟನಾಶಕ ಬಳಸುವಂಥ ಜಮೀನಿಗೂ ಹೋಗಲ್ಲ, ಅವ್ರ ಜಮೀನಿಗಂತೂ ಬಿಡೋದೇ ಇಲ್ಲ ಸಾವಯವ ಕೃಷಿಕರು. ಆ ಸಾವಯವ ಕೃಷಿಕರು ಸಹ ನೈಸರ್ಗಿಕ ಕೃಷಿ, ಬಯೋಡೈನಮಿಕ್ಕು, ಮತ್ತೊಂದು ಹಲವಾರು ಬೇರೆ ಬೇರೆ ರೀತಿ ಇದ್ದಾವೆ. ನನ್ನ ಅನುಭವದ ಪ್ರಕಾರ ಈ ರೀತಿಯ ತೋಟಗಾರಿಕೆ ಬೆಳೆಗಳು, ಪ್ಲಾಂಟೇಶನ್ ಬೆಳೆಗಳಿಗಾದರೆ ನಮಗೆ ಈ ಸುಭಾಷ್ ಪಾಳೇಕರ್ ಆಗ್ಬೋದು, ಸಾವಯವ ಕೃಷಿ ಆಗ್ಬೋದು, ಯಶಸ್ವಿಯಾಗಿ ನಾವು ಅದನ್ನ ಅಳವಡಿಕೆ ಮಾಡಿಕೊಂಡು 5-6 ವರ್ಷಗಳಲ್ಲಿ ಏನು ನಾವು ಬದಲಾವಣೆ ಆಗ್ಲಿಕ್ಕೆ ಮೊದಲು ಎಷ್ಟು ಲಾಭ ಕಂಡುಕೋತಿದ್ವಿ ಅದಕ್ಕಿಂತ ಜಾಸ್ತಿ ಲಾಭನ ಯಾವಾಗ ನಾವು ಮಣ್ಣಲ್ಲಿ ಇಂಗಾಲದ ಅಂಶ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಯಶಸ್ವಿ ಆಗ್ತೀವಿ ಸಾವಯವ ಮೂಲಕ, ಇಳುವರಿನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ, ಕೃಷಿನ ಲಾಭದಾಯಕ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಕೃಷಿಲಿ ಲಾಭದಾಯಕ ಮಾಡ್ಕೊಳ್ಬೇಕು ಅಂತ ಅಂದರೆ ಒಂದು ವೆಚ್ಚ ಕಡಿಮೆ ಮಾಡ್ಕೋಬೇಕು, ಇಳುವರಿ ಜಾಸ್ತಿ ಮಾಡ್ಕೊಳ್ಬೇಕು, ಮಣ್ಣಿನ ಆರೋಗ್ಯ ಕಾಪಾಡ್ಕೋಬೇಕು, ಕೂಲಿ ಆಳುಗಳಿಗೆ ಅವಲಂಬನೆಯನ್ನು ಬೇರೆ ಬೇರೆ ಮೂಲಕ ಯಂತ್ರೋಪಕರಣಗಳಾಗ್ಬೋದು ಅಥವಾ ಸ್ವಯಂ ನಾವೇ ಮಾಡ್ಕೊಳ್ಳುವಂಥದ್ದಾಗ್ಬೋದು. ಈ ರೀತಿ ಮಾಡಿಕೊಂಡ್ರೆ ಸೊ ಇಳುವರಿಯಲ್ಲಿ ಹೆಚ್ಚಳ, ಕೂಲಿಯಲ್ಲಿ ಉಳಿತಾಯ, ಹೊಸ ಹೊಸ ತಳಿಗಳಾಗ್ಬೋದು, ಹೊಸ ಹೊಸ ಪರಿಕರಗಳ ಮೂಲಕ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಈ ನಡುವೆ ಇದೇ ರೀತಿ ನಾವು ಕೀಟನಾಶಕ, ರಸಗೊಬ್ಬರ ಬಳಸ್ತಾ ಹೋದರೆ ಮುಂದೊಂದು ದಿವಸ ನೀರಿನಲ್ಲೂ ಸಹ ನೈಟ್ರೇಟ್ ಅಂಶ ಜಾಸ್ತಿ ಆಯ್ತಾ ಐತೆ. ಅದನ್ನು ಕುಡಿದಂಥ ಮಕ್ಕಳಿಗೆ ಕ್ಯಾನ್ಸರ್ ಬರ್ತಾ ಇದೆ. ಏನು ಎಷ್ಟು ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ, ನಾಳೆ ಬೆಳೆನ ತಗೊಂಡು ಹೋಗ್ತೀವಿ, ಕೋಸು ಆಗ್ಬೋದು, ಮೂಲಂಗಿ ಆಗ್ಬೋದು, ಸೌತೆ.